Hi guys, welcome back to my channel. Bhargavi LLB ಧಾರಾವಾಹಿಯ ಒಂದು ಹೊಸ ತಿರುವನ್ನು ನೋಡೋಣ ಬನ್ನಿ ಗಾಯ್ಸ್. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಎಪಿಸೋಡ್ ನಲ್ಲಿ ಕತೆ ತುಂಬಾ ಭಾವನಾತ್ಮಕ ಹಾಗೂ ತೀವ್ರ ಘಟ್ಟ ತಲುಪಿದೆ. ಪ್ರಮುಖವಾಗಿ ಸಂಧ್ಯಾ ಅಮ್ಮನ ನೋವು, ಭಾರ್ಗವಿ ಎದುರಿಸಬೇಕಾದ ಆರೋಪ ಮತ್ತು ಕುಟುಂಬದೊಳಗೆ ಉಂಟಾದ ದೊಡ್ಡ ಗೊಂದಲಗಳ ಸುತ್ತ ಕತೆ ತಿರುಗುತ್ತದೆ. ಭಾರ್ಗವಿ ಹೊರಗಡೆ ನಿಂತುಕೊಂಡು ಫೋನ್ನಲ್ಲಿ ಮಾತನಾಡುತ್ತಿರುವಾಗ ಆಕೆಯ ಮುಖದಲ್ಲಿ ತೀವ್ರ ಆತಂಕ ಹಾಗೂ ನೋವು ತುಂಬಿರುತ್ತದೆ. ಏಕೆಂದರೆ ಆಕೆಗೆ ಆ ಕ್ಷಣದಲ್ಲಿ ತಲುಪಿದ ಸುದ್ದಿ ತುಂಬಾ ಆಘಾತಕಾರಿ. ಸಂಧ್ಯಾ ಅಮ್ಮ ತನ್ನ ಮಗಳ ಸಾವಿಗೆ ಭಾರ್ಗವಿಯೇ ಕಾರಣ ಎಂದು ನೇರವಾಗಿ ಆರೋಪಿಸುತ್ತಾಳೆ. ತಾಯಿ ತನ್ನ ಮಗಳನ್ನು ಕಳೆದುಕೊಂಡಿರುವ ನೋವಿನಲ್ಲಿ ಮುಳುಗಿರುವ ಕಾರಣ ಆಕೆಯ ಮಾತುಗಳಲ್ಲಿ ಕೋಪ, ಬೇಸರ ಹಾಗೂ ಅಳಲು ತುಂಬಿರುತ್ತದೆ. ಆಕೆ ಭಾರ್ಗವಿಯತ್ತ ಬೆರಳು ತೋರಿಸಿ, ನನ್ನ ಮಗಳ ಸಾವಿಗೆ ನೀನೇ ಕಾರಣ, ನೀನು ಬಂದ ನಂತರದಿಂದ ನಮ್ಮ ಮನೆಯಲ್ಲಿ ಶಾಂತಿ ಇಲ್ಲ, ನನ್ನ ಮಗಳು ಇವತ್ತು ಬದುಕಿದ್ದರೆ ಅದಕ್ಕೆ ಕಾರಣ ನೀನು ಎಂದು ಅಸಹನೀಯ ಮಾತುಗಳನ್ನು ಹೊರಹಾಕುತ್ತಾಳೆ. ಇಂತಹ ಆರೋಪವನ್ನು ಕೇಳಿದಾಗ ಭಾರ್ಗವಿಯ ಹೃದಯ ಒಡೆದು ಹೋಗುತ್ತದೆ. ಆಕೆ ಬೆಚ್ಚಿ ಬಿದ್ದು ಮಾತೇ ಬರದಂತೆ ನಿಂತುಕೊಳ್ಳುತ್ತಾಳೆ. ತನ್ನ ನಿರ್ದೋಷಿತೆಯನ್ನು ತೋರಿಸಲು ಬಯಸಿದರೂ ಆ ಕ್ಷಣದಲ್ಲಿ ಆಕೆಯ ನಾಲಿಗೆಗೆ ಮಾತು ಬರುವುದಿಲ್ಲ. ಕಣ್ಣೀರಿನಿಂದ ಕಣ್ಣು ತುಂಬಿಸಿಕೊಂಡು ನಿಶಬ್ದವಾಗಿ ನಿಂತುಕೊಳ್ಳುತ್ತಾಳೆ. ಈ ಘಟನೆಯ ನಂತರ ಕುಟುಂಬದ ಎಲ್ಲಾ ಸದಸ್ಯರಲ್ಲೂ ಭಿನ್ನಾಭಿಪ್ರಾಯ ಮೂಡುತ್ತವೆ. ಕೆಲವರು ಭಾರ್ಗವಿ ನಿರ್ದೋಷಿ ಎಂದು ನಂಬುತ್ತಾರೆ, ಕೆಲವರು ಸಂಧ್ಯಾ ಅಮ್ಮನ ಮಾತುಗಳನ್ನು ನಂಬುತ್ತಾರೆ. ಇದರಿಂದ ಕುಟುಂಬದಲ್ಲಿ ದೊಡ್ಡ ಗೊಂದಲ, ಭಿನ್ನತೆ ಉಂಟಾಗುತ್ತದೆ. ಈ ವೇಳೆ ಚಿನ್ನಾಳು ತನ್ನ ಭಾವನೆಗಳನ್ನು ತೀವ್ರವಾಗಿ ಹೊರಹಾಕುತ್ತಾ ಭಾರ್ಗವಿಯ ವಿರುದ್ಧ ಇನ್ನಷ್ಟು ಶಂಕೆ ಹುಟ್ಟಿಸುವಂತೆ ವರ್ತಿಸುತ್ತಾಳೆ. ಚಿನ್ನಾಳು ಭಾರ್ಗವಿಗೆ ಸದಾ ವಿರೋಧಿಯಾಗಿರುವುದರಿಂದ ಈ ಅವಕಾಶವನ್ನು ಆಕೆ ತನ್ನ ಪರವಾಗಿ ಬಳಸಿಕೊಳ್ಳುತ್ತಾಳೆ. ಭಾರ್ಗವಿ ವಕೀಲೆಯಾಗಿರುವುದರಿಂದ ಆಕೆ ನೇರವಾಗಿ ಆರೋಪಕ್ಕೆ ತಲೆಬಾಗುವುದಿಲ್ಲ. ಆಕೆಯ ಒಳಮನಸ್ಸಿನಲ್ಲಿ ತನ್ನ ನಿರ್ದೋಷಿತೆಯನ್ನು ಸಾಬೀತುಪಡಿಸಬೇಕೆಂಬ ತೀರ್ಮಾನ ಸ್ಪಷ್ಟವಾಗುತ್ತದೆ. ಮುಂದೆ ಆಕೆ ಸಾಕ್ಷ್ಯಗಳನ್ನು ಹುಡುಕಿ ಸತ್ಯವನ್ನು ಹೊರತೆಗೆದು ಸಂಧ್ಯಾ ಅಮ್ಮನ ಮನಸ್ಸು ಗೆಲ್ಲಲು ಪ್ರಯತ್ನಿಸಬಹುದು ಎಂಬ ಸೂಚನೆ ಕಥೆಯಲ್ಲಿ ದೊರಕುತ್ತದೆ. ಮುಂದಿನ ಎಪಿಸೋಡ್ನಲ್ಲಿ ಭಾರ್ಗವಿ ಈ ಆರೋಪವನ್ನು ಹೇಗೆ ಎದುರಿಸುತ್ತಾಳೆ ಹಾಗೂ ಆಕೆ ಹೇಗೆ ಕಾನೂನು ಹಾದಿಯಲ್ಲೇ ಸತ್ಯವನ್ನು ಹೊರತೆಗೆದು ತಾನು ತಪ್ಪಿಲ್ಲವೆಂಬುದನ್ನು ತೋರಿಸುತ್ತಾಳೆ ಎನ್ನುವುದನ್ನು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ guys. Thank you for watching.